ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಧನಪಾಲ. ನಮ್ಮ ಊರು ನೆಲವಾಗಿಲು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಒಂದು ಮುಂದುವರೆದ ಹಳ್ಳಿ. ಸಮಯವಿದ್ದಾಗ ಮನಸ್ಸಿಗೆ ಏನಾದರೂ ಬರೆಯಬೇಕೆನಿಸಿದಾಗ ಆಗಾಗ ತೋಚಿದ್ದನ್ನು ತೋಚಿದಂತೆ ಬರೆಯುತ್ತಾ ಇರುತ್ತೇನೆ. ನಿಮ್ಮೊಂದಿಗೆ ನನ್ನ ಕೆಲವು ಬರಹಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ಸಮಯವಿದ್ದಾಗ ನಿಮಗೆ ತೋಚಿದ್ದನ್ನು ವ್ಯಕ್ತಪಡಿಸಿ. ಮೊದಲನೇ ಕವನ ಆಲಿಸಿ ಆಲೋಚಿಸಿ. ಈ ಕವನದ ಮುಖಾಂತರ ಧರಣಿಗಳಲ್ಲಿ, ಪ್ರತಿಭಟನೆಗಳಲ್ಲಿ ಸುಡಲ್ಪಡುವ ಮತ್ತು ಹಾನಿಗೊಳಗಾಗಲ್ಪಡುವ ವಾಹನಗಳ ಅಳಲನ್ನು ಈ ಕವನದ ಮೂಲಕ ವ್ಯಕ್ತಪಡಿಸುತ್ತಿದ್ದೇನೆ. ಕವನದ ಶೀರ್ಷಿಕೆ ಆಲಿಸಿ ಆಲೋಚಿಸಿ. ನನಗೆ ನಾಲ್ಕು ಕಾಲುಗಳು, ನಾ ಮಾಡುವೆ ಪ್ರದಕ್ಷಿಣೆ ನಾಲ್ಕು ದಿಕ್ಕುಗಳು. ನನಗೆ ನಾಲ್ಕು ಕಾಲುಗಳು, ನಾ ಮಾಡುವೆ ಪ್ರದಕ್ಷಿಣೆ ನಾಲ್ಕು ದಿಕ್ಕುಗಳು. ದೊಡ್ಡಿಯಿಂದ ಹೊರಬಂದೆನು, ತುಸು ಹೊತ್ತು ನಿಲ್ಲುವುದಿಲ್ಲ. ಬಿಸಿಲ ಬೇಸಿಗೆಯಲ್ಲಿ, ಕೊರೆವ ಚಳಿಯಲಿ, ಜಡಿಯ ಮಳೆಯಲಿ ಸದಾ ಸಂಚಾರ, ದಿನ ರಾತ್ರಿ ದುಡಿದು ದಣಿಯುವೆ. ಕುಲ ಮತಗಳಿಗೆ ನನ್ನಲ್ಲಿ ತಾವಿಲ್ಲ. ಬಡವ, ಬಲ್ಲಿದ, ಪಂಡಿತ, ಪಾಮರ ಎಲ್ಲರೂ ಒಂದೇ. ಎಲ್ಲರನ್ನೂ ಒಡಲಲ್ಲಿಟ್ಟುಕೊಂಡು ಜೋಪಾನವಾಗಿ ಅವರವರೂರಿಗೆ ತಲುಪಿಸುವೆ. ಕೈ ಸನ್ನೆ ಮಾಡಿದರೂ, ಶಿಳ್ಳೆ ಹಾಕಿದರೂ ನಿಂತು ಒಳಗೆ ಕರೆಯುವೆ. ಮಹಿಳೆಯರಿಗೆ ಮೀಸಲಾತಿ, ಅಂಗವಿಕಲರಿಗೆ ಉಚಿತ, ವಿದ್ಯಾರ್ಥಿಗಳಿಗೆ, ಹಿರಿಯ ನಾಗರಿಕರಿಗೆ ವಿನಾಯತಿ. ಸ್ವಾತಂತ್ರ್ಯ ಯೋಧರನ್ನು ಗೌರವಿಸುವುದೆನ್ನ ಸಂಸ್ಕೃತಿ. ಹಳ್ಳ ಕೊಳ್ಳಗಳಲ್ಲಿ, ಕಲ್ಲು ಮುಳ್ಳುಗಳಲ್ಲಿ ನಾ ನಡೆಯುವೆ. ನದಿ ನಾಲೆಗಳ ಮೇಲೆ ಓಡುವೆ, ಬೆಟ್ಟ ಗುಡ್ಡಗಳನ್ನೇರುವೆ, ಮೇರೆಗಳನ್ನು ಮೀರುವೆ, ದೂರವನ್ನು ಅಳಿಸುವೆ, ಸ್ನೇಹವನ್ನು ಬೆಸೆಯುವೆ. ನಾ ನಿಮ್ಮೆಲ್ಲರ ಆಸ್ತಿ, ನೀವೆಂದರೆ ನನಗೆ ಪ್ರೀತಿ ಜಾಸ್ತಿ. ನೀವೇಕೆ ಮನುಷ್ಯತ್ವವನ್ನು ಮರೆತಿದ್ದೀರಿ? ಮಾಡಬೇಡ ಅನ್ನೋದನ್ನೇ ಮಾಡುವಿರಿ, ನಿಷೇಧಿಸಿದ್ದರೂ ದಮ್ಮು ಹೊಡೆಯುವಿರಿ. ಶುಚಿಯಾಗಿಡಿ ಅಂತ ಪ್ರಾರ್ಥಿಸಿದರೂ ಹಣ್ಣು ಕಾಯಿ ತಿಂದು ಸಿಪ್ಪೆ ಎಸೆದು ಎಂಜಲು ಉಗಿದು ನನ್ನನ್ನು ಕಲುಷಿತಗೊಳಿಸುವಿರಿ. ಯಾರೋ ತಪ್ಪು ಮಾಡಿದರೆ ವಿದ್ರೋಹಿಗಳ ಮಾತು ಕೇಳಿ ನನ್ನ ಮೇಲೇಕೆ ಕಲ್ಲು ತೂರುವಿರಿ, ನನ್ನನ್ನೇಕೆ ಸುಡುವಿರಿ? ನನಗಾಗೋ ನಷ್ಟ ನೀವೇ ತುಂಬಬೇಕು, ನಿಮಗೆ ಮತಿಯಿಲ್ಲವೇ?
ಯಾವುದೇ ಸರ್ಕಾರ ಉಳಿದರೂ, ಯಾರೇ ಗದ್ದುಗೆಗೆ ಏರಿದರೂ, ನಾನನವರತ ನಿಮ್ಮ ಸೇವೆಯಲ್ಲಿ ನಿರತ. ನನ್ನ ಪಥ ವಿಶ್ವಪಥ, ನನ್ನ ಮತ ಮನುಜಮತ. ಯಾತ್ರಿಕರೇ, ನಿಮ್ಮ ಹಿತವೇ ನನ್ನ ಹಿತ. ದಯಮಾಡಿ ಆಲಿಸಿ ನನ್ನ ಆಕ್ರಂದನ. ನೀವೇ ಆಲೋಚಿಸಿ ನಾನು ಕೇವಲ ಜಡವಾಹನವಷ್ಟೇನಾ? ನೀವೇ ಆಲೋಚಿಸಿ ನಾನು ಕೇವಲ ಜಡವಾಹನವಷ್ಟೇನಾ? ಗುರುತಿಸಲಾರಿರೆ ನನ್ನೊಳಗಿನ ಚೇತನ. ಮತ್ತೊಂದು ಕವನ ನಿಮ್ಮೊಂದಿಗೆ. ನಿಮ್ಮ ಅಭಿಪ್ರಾಯವನ್ನು ದಯಮಾಡಿ ತಿಳಿಸಿ. ಕವನದ ಶೀರ್ಷಿಕೆ ಬಿಟ್ಟು ಬಿಡಿ. ಬಿಡಿ, ಬಿಟ್ಟು ಬಿಡಿ, ಯಾರ ಪಾಡಿಗವರನ್ನು ಬಿಟ್ಟು ಬಿಡಿ. ಉರಿಯುತ್ತಿರುವ ಗಾಯಕ್ಕೆ ಉಪ್ಪನ್ನು ಸವರಬೇಡಿ, ಸುಡುತ್ತಿರುವ ಬೆಂಕಿಗೆ ತುಪ್ಪವನ್ನು ಸುರಿಯಬೇಡಿ. ಬಿಡಿ, ಬಿಟ್ಟು ಬಿಡಿ, ಯಾರ ಪಾಡಿಗವರನ್ನು ಬಿಟ್ಟು ಬಿಡಿ. ಸಾಂತ್ವನ ಹೇಳಲಾರಿರೆ ಬಾಯಿ ಮುಚ್ಚಿಕೊಂಡಿರಿ, ಮನುಚಾದ ಮಾತುಗಳಿಂದ ನೊಂದು ನೋವನ್ನು ಮಾಡದಿರಿ. ಬಿಡಿ, ಬಿಟ್ಟು ಬಿಡಿ, ಯಾರ ಪಾಡಿಗವರನ್ನು ಬಿಟ್ಟು ಬಿಡಿ. ಜಾರಿ ಬಿದ್ದವರನ್ನು ಮೇಲೆತ್ತಲಾರಿರೆ ಕೈ ಕಟ್ಟಿಕೊಂಡಿರಿ, ದೂರ ಮಾತ್ರ ತಳ್ಳದಿರಿ, ಹಳ್ಳಕ್ಕೆ ನೂಕದಿರಿ. ಬಿಡಿ, ಬಿಟ್ಟು ಬಿಡಿ, ಯಾರ ಪಾಡಿಗವರನ್ನು ಬಿಟ್ಟು ಬಿಡಿ. ಹಸಿದವರಿಗೆ ಅನ್ನ ನೀಡಲಾರಿರೆ ಕೈಯಲ್ಲಿರುವ ತುತ್ತನ್ನು ಮಾತ್ರ ಕಸಿದುಕೊಳ್ಳದಿರಿ. ಅಂಧರಿಗೆ ಹಾದಿ ತೋರಲಾರಿರೆ ನಿಮ್ಮ ದಾರಿಯಲ್ಲಿ ನೀವು ಹೋಗಿ, ತಪ್ಪು ದಾರಿ ಮಾತ್ರ ತೋರದಿರಿ. ನಡೆಯುತ್ತಿರುವ ದಾರಿಗೆ ಮುಳ್ಳು ಹಾಕದಿರಿ. ಬಿಡಿ, ಬಿಟ್ಟು ಬಿಡಿ, ಯಾರ ಪಾಡಿಗವರನ್ನು ಬಿಟ್ಟು ಬಿಡಿ. ನಿಮ್ಮ ಅನಿಸಿಕೆಗಳಿಗಾಗಿ ಕಾಯುತ್ತಿರುವ ನಿಮ್ಮ ಸಹೃದಯ ಸ್ನೇಹಿತ ಧನಪಾಲ.